ಇವತ್ತು ಕಲಬುರಗಿ ಜಿಲ್ಲೆಯ ಏನು ತಮ್ಮ ಪತ್ರಿಕಾ ಮಾಧ್ಯಮ ಮತ್ತು ಟಿವಿ ಮಾಧ್ಯಮದ ಸುದ್ದಿ ಬಳಗದ ಮುಂದೆ ನಾವೆಲ್ಲ ಇವತ್ತು ತಮ್ಮ ಮುಂದೆ ಬರುವಂತಹ ಒಂದು ವಿಷಯ, ಇವತ್ತು ಈ ಹಿಂದೆ ಕಲಬುರಗಿ ಜಿಲ್ಲೆಯಲ್ಲಿ ಕರ್ತವ್ಯ ನಿರ್ವಹಿಸಿರುವಂತಹ ಭೀಮಾಶಂಕರ್ ತೆಗ್ಗೆಳ್ಳಿ ADC ಆಗಿ ಕರ್ತವ್ಯ ನಿರ್ವಹಿಸಿ ಹೋಗಿದ್ದಾರೆ. ಅದಕ್ಕಿಂತ ಮುಂಚೆ ಸೇಡಂನಲ್ಲಿ AC ಆಗಿದ್ದರು. ಇವತ್ತು ಅದರ ಸಂದರ್ಭದಲ್ಲೇ ಇವತ್ತು ಘತ್ತರಗಾ, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಪ್ರಸಿದ್ಧ ಪುಣ್ಯಕ್ಷೇತ್ರವಾಗಿರುವಂತಹ ಘತ್ತರಗಾ ದೇವಸ್ಥಾನದ ಆಡಳಿತ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಿ ಹೋಗಿದ್ದಾರೆ. ಈ ವಿಷಯ ಇವತ್ತು ಯಾಕೆ ಬರ್ತಾ ಇದೆ ಅಂದರೆ, ಏನು ನಿನ್ನೆ ಹೇಳಿಕೆ ನೀಡಿರುವಂತಹ ಅಂದೋಲ ಶ್ರೀಗಳು ಇವತ್ತರ ಮೇಲೆ ಒಂದು ಆರೋಪ, ಗಂಭೀರವಾದಂತಹ ಆರೋಪ ಮಾಡಿ ಹೇಳಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಇವತ್ತು ಅಫಜಲ್ಪುರ್ ಕ್ಷೇತ್ರದ ಗತ್ರ ಗ್ರಾಮದ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ನಮ್ಮ ರಾಚಪ್ಪ ನೆಲೋಗಿಯವರು, ಆ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಬಡದ ಜಿಲ್ಲಾ ಪಂಚಾಯತಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರುವಂಥ ಸಿದ್ಧಾರ್ಥ ಬಸ್ರಿಗಡವರು, ಇನ್ನೋರ್ವ ಮಾಜಿ ಅಧ್ಯಕ್ಷರಾಗಿರುವಂಥ ಮನೋಹರ್ ಅವರು, ಮತ್ತು ಅದೇ ಗ್ರಾಮದ ಮುಖಂಡರಾಗಿರುವಂಥ ಲಕ್ಷ್ಮೀಕಾಂತ್ ಸಿಂಗೆ ಅವರು, ಮತ್ತು ರೈತ ಹೋರಾಟಗಾರರಾಗಿರುವಂಥ ಸುನಿಲ್ ಮಾನ್ಫಳೆ ಅವರು, ಅದರ ಜೊತೆಗೆ ಇವತ್ತು ಆ ಗ್ರಾಮದಲ್ಲಿರುವಂಥ ಎಲ್ಲ ನಮ್ಮ ತಾಯಂದಿರು, ಮಹಿಳೆಯರು ಅವರು ಕೂಡ ಇವತ್ತು ತಮ್ಮ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಏನು ಭೀಮಾಶಂಕರ್ ತೆಗ್ಗೆಳ್ಳಿ ಮತ್ತು ಶಂಕರಣ್ಣ ವಣಕ್ಯಾಳ ಅವರ ಮೇಲೆ ಆರೋಪ ಮಾಡಿರುವಂಥ ಸಿದ್ಧಲಿಂಗ ಶ್ರೀಗಳ ವಿಚಾರವಾಗಿ ಇವತ್ತು ಅವ್ರು ಏನು ಆರೋಪ ಮಾಡ್ತಾ ಇದ್ದಾರೆ ಅದಕ್ಕೆ ಒಂದು ಹುರುಳಿಲ್ಲ, ಅದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇವತ್ತು ಆರೋಪ ಮಾಡೋದ್ರ ಜೊತೆಗೆ ಅವರು ಅಪರಾಧಿ ಅಂತ ಬಿಂಬಿಸ್ತಾ ಇದ್ದಾರೆ. ಅವ್ರ ಹೇಳಿಕೆ ಹೆಂಗದಪ್ಪ ಅಂದ್ರೆ, ಆರೋಪ ಅಷ್ಟೇ ಅಲ್ಲ, ಅಪರಾಧಿನೇ ಅಂತ ಅನ್ನುವಂಥ ರೀತಿಯಲ್ಲಿ ಬಿಂಬಿಸ್ತಾರೆ. ಇವತ್ತು ಏನು ಮಾನವ ಸಂಪನ್ಮೂಲ ಇದರಲ್ಲಿ ಅವರು ಹಣ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಇವತ್ತು ಘತ್ತರಗಾ ದೇವಸ್ಥಾನದ ಏನು ಹುಂಡಿಯಲ್ಲಿ 1.5 ಕೋಟಿ ರೂಪಾಯಿ ಅವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಇವತ್ತು ಒಂದು ನಮ್ಮ ಕಲ್ಯಾಣ ಮಾನವ ಸಂಪನ್ಮೂಲ ಏನು ಅಭಿವೃದ್ಧಿ ಇತ್ತು, ಅಲ್ಲಿ ಕೂಡ ಇವರು ಹಣ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಇದು ನಾವು ಖಂಡಿಸ್ತಾ ಇದ್ದೀವಿ. ಸ್ವಾಮಿಗಳೇ, ಇವತ್ತು ನೀವೇನು ಜಡ್ಜ್ ಅಲ್ಲ, ನೀವೇನು ಜಜ್ಮೆಂಟ್ ಕೊಡೋದು ಬೇಕಾಗಿಲ್ಲ. ಇವತ್ತು ಅದಕ್ಕೆ ಆದಂಥ ಸರ್ಕಾರ ಇದೆ, ಕಾನೂನಿದೆ, ಇವತ್ತು ನ್ಯಾಯಾಲಯಗಳಿವೆ. ಇವತ್ತು ನ್ಯಾಯಾಲಯದಲ್ಲಿ ಅಪರಾಧಿ ಅಂತ ಸಾಬೀತಾದಾಗ ಮಾತ್ರ ನೀವು ಅಪರಾಧಿ ಅಂತ ಹೇಳ್ಬೇಕು. ಅದನ್ನ ಬಿಟ್ಟು ಇವತ್ತು ಆರೋಪಗಳು ಸಾಕಷ್ಟು ಅಧಿಕಾರಿಗಳ ಮೇಲೆ ಆರೋಪ ಇರ್ತಾವೆ.
ಇವತ್ತು ನೀವು ಹೇಳೋದ ನೋಡಪ್ಪ ಅಂದ್ರೆ ಅವರ ಒಂದು ಈ ಅಧಿಕಾರಿಗಳ ತೇಜೋವಧೆ ಮಾಡೋ ಮೂಲಕ ಇವತ್ತು ನೀವು ತೇಜೋವಧೆ ಮಾಡೋ ಸಲುವಾಗಿ ಇಂಥ ಆರೋಪ ಮಾಡ್ತಾ ಇದ್ರಂತ ನಾವು ಈ ಸಂದರ್ಭದಲ್ಲಿ ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇವತ್ತು ಮಾತೆತ್ತಿದ್ರೆ ಇಂತಹ ಒಂದು ಗಲಾಟೆಯ ವಿಷಯಗಳಾಗಿರ್ಬೋದು. ಆಂದೋಲನ ಅಂದ್ರೆ ಹೆಂಗಾಗ್ಯದಪ್ಪ ಅಂದ್ರೆ ಗೊಂದಲ ಸಿರಿ ಆದಂಗೆ ಆಗ್ಯದ. ಆಂದೋಲನ ಸಿರಿ ಹೋಗಿ ಗೊಂದಲ ಸಿರಿ ಅಂತ ಇಟ್ಕೋಬೇಕಾಗ್ಯದ. ಎಲ್ಲಿ ನೋಡ್ತೀರಿ ಅಲ್ಲಿ ಬರೀ ಗೊಂದಲ ಸೃಷ್ಟಿ ಮಾಡೋದೇ ಇವ್ರ ಕೆಲಸ. ಮಾತೆತ್ತಿದ್ರೆ ಇವತ್ತು ನೋಡ್ರಿ, ಚೋರ್ ಕಾ ಹೇ ಚೋರ್ ಕಾ ಹೇ ಅಂತ ಹೇಳ್ತಾರೆ. ಅರೆ ಈ ಜಿಲ್ಲೆದಾಗ ಚೋರ್ ಕೋನ್ ತೋ ಹೈ ತೋ ಚೋರ್ ಕೋನ್ ಹೈ ಚೋರ್ ಕಾ ಹೈ ಕೋನ್ ತೋ ರಹೆ ತೋ ಅಂದೋಲ ಸ್ವಾಮೀಜಿ ಕೆ ಪಾಸ್ ಆವ್ ಅಂದಂಗ ಇವ್ರು ಹೇಳಿಕೆ ಅವ್ರು. ಯಾಕಪ್ಪ ಅಂದ್ರೆ ಈ ಹಿಂದೆ ಇವ್ರು ಕಳ್ಳರಿಗೆ ಸಂಗಟ ಇಟ್ಕೊಂಡ್ ತಿರ್ಗಾಡ್ಯಾರ. ನೂರಾರು ಪ್ರಕರಣ ಹೊಂದಂತ ಆರೋಪಿ ಇವತ್ತು ಕೋರ್ಟ್ನಾಗ ಸಜಾ ಆದಂತವ್ರಿಗೆ ತಲೆಮೇ ಹೊತ್ಕೊಂಡ್ ತಿರುಗಾಡಿ MLA ಮಾಡಕ್ ಓಡಾಡ್ದಂತವ್ರು. ಇವತ್ತು ಮಕ್ಕಳ ಹಾಲಿನ ಪೌಡರ್ ಕದ್ದಂತ ಆರೋಪಿ ಅವ್ರಿಗೆ ಸಜಾ ಆಗ್ಯದ ಅಂತವ್ರು ಬಗಲ್ಯಾಕ ಇಟ್ಕೊಂಡು ಅವ್ರ ಪರವಾಗಿ ನಿಂತಂತವ್ರು. ಅಂದ್ರೆ ಇಲ್ಲಿ ಯಾರಾದ್ರೂ ಕಳ್ತನ ಮಾಡೋರು, ಚೋರ್ ಇದ್ದವರು, ಭ್ರಷ್ಟರಿದ್ದವರು ಯಾರಾದ್ರೂ ಜಾಗ ಬೇಕಪ್ಪ ಅಂದ್ರೆ ಇಲ್ಲಿ ಬರ್ರಿ ಅಂತಂದಂಗ ನಿಮ್ ಹೇಳಿಕೆ ಆಗ್ತಾ ಇದೆ. ಅದಕ್ಕೆ ನೀವು ಅದು ಬಿಟ್ಟು ವಿನಾಕಾರಣ ಯಾರಿಗೆ ಚೋರ್ ಕಾ ಹೇ ಚೋರ್ ಕಾ ಹೇ ಇನ್ಚಾರ್ಜ್ ಮಿನಿಸ್ಟರ್ ಬಗಲ್ ಮೇ ಅಂತ ಹೇಳ್ತಿರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ಇವತ್ತು ಈ ರಾಜ್ಯದಲ್ಲಿ ಒಬ್ಬ ಪ್ರಾಮಾಣಿಕ, ನಿಷ್ಠಾವಂತ ಮತ್ತು ಭ್ರಷ್ಟಾಚಾರವನ್ನ ತಡೆ ಹಿಡಿಯುವಂತ ನಾಯಕ ಯಾರಾದ್ರೂ ಇದ್ರೆ ಅದು ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರು. ಇವತ್ತು ಅವರ PS ಅಂತ ಹೇಳ್ತಾ ಇದ್ರೆ, ಹೌದು ಅವ್ರು PS ಇದ್ದಾರೆ. ಅವರು ಏನಾದ್ರು ಆರೋಪ ಮಾಡಿದಿತ್ತು ಅಂದ್ರೆ ಅವ್ರ ಮ್ಯಾಗ ಸರ್ಕಾರ ನೋಟಿಸ್, ಅವ್ರು ಏನಾದ್ರು ಇದಕ್ಕೆ ತಡೆ ಹಿಡಿಯಬೇಕಂತ ಅವ್ರ ಮೇಲೆ ಮನಸ್ಸಿತ್ತು ಅಂದ್ರೆ ಇವ್ರಿಗೆ ನೋಟಿಸೇ ಬರ್ತಿರ್ಲಿಲ್ಲ. ದೋಷಾರೋಪ ಪಟ್ಟಿ ಸಲ್ಲಿಸಲಿಕ್ಕೆ ಅಲ್ಲೇ ತಡೆ ಇರೋದಾಗಿತ್ತು, ಇಲ್ಲಿ ಜಿಲ್ಲಾಧಿಕಾರಿಗಳ ಬಳಿ ಯಾಕೆ ತಡೆ ಹಿಡಿತಾರೆ? ಅದು ಅಂತವ್ರಲ್ಲ, ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ ಅನ್ನುವಂಥ ಉದ್ದೇಶ ನಮ್ಮ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರದಿದೆ. ಅವ್ರು ಯಾವತ್ತೂ ಇಂಥ ಕೆಲಸ ಮಾಡಿಲ್ಲ, ಅವ್ರು ಯಾವತ್ತೂ ಕಳ್ಳರಿ ಬೆನ್ನು ಹಾಕೊಂಡಿಲ್ಲ, ಅವ್ರು ಯಾವತ್ತೂ ಇಂಥ ಭ್ರಷ್ಟಾಚಾರಿಗಳಿಗೆ ಸಪೋರ್ಟ್ ಮಾಡಿಲ್ಲ. ಅದಕ್ಕೆ ನೀವೇನು ಮಾಡ್ತಾ ಇದ್ರಿ, ನಿಮ್ಮ ಕೆಲಸ ಅದ. ಭ್ರಷ್ಟಾಚಾರಿಗಳ ಸಪೋರ್ಟ್ ಮಾಡೋದು, ಎಲ್ಲಾದ್ರೂ ಹೋಗಿ ಮಸೂತಿ, ಎಲ್ಲಾದ್ರೂ ಮಂದಿರದಲ್ಲಿ ವಿನಾಕಾರಣ ಗೊಂದಲ ಸೃಷ್ಟಿ ಮಾಡೋದು, ಸಮಾಜದಲ್ಲಿ ಅಶಾಂತಿ ಮೂಡಿಸುವಂತ ಕೆಲಸ ಇವತ್ತು ನಿಮ್ಮ ಕೆಲಸ ಆಗ್ಯದ. ಇವತ್ತು ಈ ಒಬ್ಬ ಶ್ರೀಗಳು ಹೆಂಗಿರಪ್ಪ ಅಂದ್ರೆ ಇವತ್ತು ಜನರಿಗೆ, ಇವತ್ತು ಯಾವುದೇ ಅಧಿಕಾರಿಗಳಿರ್ಬೋದು, ಯಾವುದೇ ಒಬ್ಬ ಮನುಷ್ಯ ದಾರಿ ತಪ್ಪಿದ್ದ ಅಂದ್ರೆ ಅವನಿಗೆ ಒಳ್ಳೆಯ ಮಾರ್ಗದರ್ಶನ ಮಾಡೋ ಕೆಲಸ ಮಾಡ್ಬೇಕು, ಅವನಿಗೆ ಒಳ್ಳೆಯ ನೀತಿ ಪಾಠ ಹೇಳೋದು. ಅದನ್ನು ಬಿಟ್ಟು ಇವತ್ತು ಏನು ಜಡ್ಜ್ಮೆಂಟ್ ಆದ ರೀತಿಯಲ್ಲಿ ನೀವು ಅಧಿಕಾರಿ ಮೇಲೆ ಆರೋಪ ಮಾಡಿರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ಇವತ್ತು ಅವ್ರ ಕುಟುಂಬದ ಮೇಲೆ ಏನ್ ಪರಿಣಾಮ ಬೀರ್ತದೆ? ಇವತ್ತು ಭೀಮಾಶಂಕರ್ ತೆಗ್ಗ ಒಬ್ಬ ಒಳ್ಳೆಯ ಕುಟುಂಬಸ್ಥ ಬಂದವರು. ಇವತ್ತು ನಮ್ಮ ಅಫ್ಜಲ್ಪುರ್ ನಗರದ ಮೊಮ್ಮಗ, ನಮ್ಮ ಅಫ್ಜಲ್ಪುರ್ ನಗರದ ಮೊಮ್ಮಗ ಭೀಮಾಶಂಕರ್ ತೆಗ್ಗ ಅಂತ ಹೇಳಕ್ ನಮ್ಗೆ ಹೆಮ್ಮೆ ಆಗ್ತದೆ. ಯಾಕಂದ್ರೆ ಸಾಕಷ್ಟು ಅಭಿವೃದ್ಧಿ ಇವತ್ತು ಗತ್ತರ್ಗದಲ್ಲಿ ಅನೇಕ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಇವತ್ತು ಅವರು ಆಡಳಿತ ಅಧಿಕಾರಿ ಆದ್ಮೇಲೆ ಗತ್ತರ್ಗೆಯಲ್ಲಿ ಇವತ್ತು ಸಾಕಷ್ಟು ಕೆಲಸಗಳು, 184 ಲಕ್ಷ ಅಂದ್ರೆ 1 ಕೋಟಿ 84 ಲಕ್ಷ ಇವತ್ತು ಸರ್ಕಾರದ ಅನುದಾನದಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡಿದ್ದಾರೆ.
ಇವತ್ತು ಅಲ್ಲಿ ಒಂದು ಹೆಂಗಪ್ಪ ಅಂದ್ರೆ ನಿಮಗೆ ಟೂರಿಸಂ ಏರಿಯಾಕ್ಕೆ ಹೋದಾಗ, ಒಂದು ಟೂರಿಸಂ ಏರಿಯಾಕ್ಕೆ ಹೋದ್ರಪ್ಪ ಅಂದ್ರೆ ಪ್ರವಾಸಿ ತಾಣದಂತಾಗ್ಯದ ಇವತ್ತು ಘತ್ತರಗಿ. ಅಂತ ಒಂದು ಬದಲಾವಣೆ ಅಂತ ಕೆಲಸ ಮಾಡಿದ್ದಾರೆ. ಇವತ್ತು ಸರ್ಕಾರದ ಅನುದಾನ ಅಷ್ಟೇ ಅಲ್ಲದೆ ಇವತ್ತು ಯಾರ ದಾನಿಗಳಿದ್ದಾರೆ, ಯಾರ್ಯಾರು ಪ್ರಭಾವಿ ದಾನಿಗಳು ಕೆಲಸ ಮಾಡಕ್ಕೆ ಅವಕಾಶ ಮಾಡಿಕೊಟ್ರೆ ಅಂತ ಒಂದು ಕೆಲಸ ಮಾಡಿದ್ದಾರೆ. ಇವತ್ತು ನಮ್ದು ಯಾವ್ದದು ಗುಡ್ಡದಲ್ಲಿ ರೇವಗ್ಗಿ, ರಟ್ಕಲ್ದ ರೇವಗ್ಗಿ ಗುಡ್ಡ, ಇವತ್ತು ಅಲ್ಲಿನೂ ಕೂಡ ಹೋಗಿ ನೋಡ್ಬೋದು ಸಾಕಷ್ಟು ಜನ. ಅಲ್ಲಿ ಕೂಡ ಅವರು ಬಹಳಷ್ಟು ಬದಲಾವಣೆ ಮಾಡಿದ್ದಾರೆ. ಹೀಗಾಗಿ ನಮಗೆ ಹೆಮ್ಮೆ ಅನಿಸ್ತದೆ. ನಮ್ಮ ಒಬ್ಬ ಅಧಿಕಾರಿ ಇವತ್ತು ಅಫ್ಜಲ್ಪುರದಾಗ ಅವ್ರ ಮೊಮ್ಮ ಅಂದ್ರೆ ದೇಸಾಯಿ ಅಂತ ಹೇಳಿ ಲಿಂಗಾಯತ್ ಸಮಾಜದ ಒಂದು ಬಹಳ ಒಂದು ಉತ್ತಮವಾದಂಥ ಕುಟುಂಬದಿಂದ ಬಂದವರು. ಇವತ್ತು ಇಂಥ ಒಬ್ಬ ಕುಟುಂಬದಿಂದ ಬಂದಂಥ ಸದಸ್ಯರ ಮೇಲೆ ನೀವು ಆರೋಪ ಮಾಡೋದು ಹೆಂಗಪ್ಪ ಅಂದ್ರೆ ನೀವು ಆರೋಪಿಯಂತೆ ಬಿಂಬಿಸ್ತಿದ್ದೀರಿ. ಇವತ್ತು 1.5 ಕೋಟಿ ರೂಪಾಯಿ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತೀರಿ. ಇದು ಸರಿನಾ? ಇದು ಸರಿಯಲ್ಲ. ಅದಕ್ಕೆ ಸ್ವಾಮೀಜಿಗಳು ಇವತ್ತು ಇಂಥ ಒಂದು ಕೆಲಸ ಬಿಟ್ಟು ಇವತ್ತು ಏನಾದರೂ ನಿಮಗೆ ಈ ಸಮಾಜಕ್ಕೆ ಶಾಂತಿ ಸಂದೇಶ ಕೊಡುವ ಕೆಲಸ, ಈ ಸಮಾಜಕ್ಕೆ ಒಳ್ಳೆಯ ದಾರಿ ತೋರಿಸೋ ಕೆಲಸ ಮಾಡಬೇಕು. ಇವತ್ತು ಕೈಯಾಗ ಕಲ್ತ್ಕೊಂಡು ಜೇನಿನ ಗೂಡಿಗೆ ಹೊಡೆಯೋ ಕೆಲಸ ಮಾಡಬಾರ್ದು. ಇವತ್ತು ಜೇನ್ ಗೂಡಿಗೆ ಹೊಡೆದ್ರೆ ಆ ಜೇನ್ ಗೂಡು ಹೊಡೆದು ಇವತ್ತು ಅದೆಲ್ಲ ಅಲ್ಲಿ ಅಶಾಂತಿ ಉಂಟಾಗ್ತದೆ. ಅದೇ ನೀವು ಹೆಂಗಪ್ಪ ಅಂದ್ರೆ ಜೇನಿನಂತಾಗಬೇಕು, ಹಾಲು ಜೇನಿನಂತೆ ಎಲ್ಲರನ್ನ ತೆಗೆದುಕೊಂಡು ಹೋಗ್ಬೇಕು. ಇವತ್ತು ಎಲ್ಲ ಧರ್ಮ, ಇವತ್ತು ಮುಸಲ್ಮಾನ್ ಇರ್ಬೋದು, ಹಿಂದೂ ಇರ್ಬೋದು, ಕ್ರೈಸ್ತ ಇರ್ಬೋದು, ಎಲ್ಲರನ್ನ ಸಂತೈಸಿ ಎಲ್ಲರನ್ನ ಸರಿದಾರಿಗೆ ತಗೋ ಕೆಲಸ ಇವತ್ತು ಸ್ವಾಮೀಜಿಗಳ ಕೆಲಸ. ಇವತ್ತು ಅದನ್ನು ಬಿಟ್ಟು ನೀವು ಮಾತಾಡ್ತಾ ಇರುವುದು, ನಿಮ್ಮ ಆರೋಪಗಳು ನೋಡ್ತೇವಪ್ಪ ಅಂದ್ರೆ ನಮ್ಗೆ ಹೆಂಗ ಅನಿಸ್ತಪ್ಪ ಅಂದ್ರೆ ನೀವು ಸ್ವಾಮೀಜಿ ಒಬ್ಬ ಗುಂಡಾ ಸ್ವಾಮೀಜಿ ಅಂತ ವರ್ತನೆ ಕಾಣಿಸ್ತಾ ಇದೆ. ಇವತ್ತು ಮಾತೆತ್ತಿದ್ರೆ ಮಹಾಮಂತ್ರಿ, ಮಾತೆತ್ತಿದ್ರೆ ಮಹಾಮಂತ್ರಿ ಬಗ್ಗೆನೇ ಮಾತಾಡ್ತೀರಿ, ಕಲಬುರಗಿ ಉಸ್ತುವಾರಿ ಸಚಿವರ ಬಗ್ಗೆ ಮಾತಾಡ್ತೀರಿ. ಹೆಂಗ್ಯದಪ್ಪ ಅವ್ರ ಹೆಸರು ತೋಲೆ ನಿಮ್ಗೆ ಹೊತ್ತು ಹೊಂಡಲ್ಲ ಅಂದಂಗೆ ಆಗ್ಯದ. ಸ್ವಾಮೀಜಿ ನಮ್ಮ ಕಡಕೋಳ ಮಡಿವಾಳಪ್ಪನವ್ರು ಏನ್ ಹೇಳ್ತಾರ, ದೊರೆಯದಣ್ಣ ಮುಕ್ತಿ, ದೊರೆಯದಣ್ಣ ಮುಕ್ತಿ, ಗುರುವಿನ ಗುಲಾಮನಾಗೋ ತನಕ ದೊರೆಯದಣ್ಣ ಮುಕ್ತಿ ಅಂತ ಹೇಳ್ತಾರೆ. ಅದಕ್ಕೆ ಇವ್ರಿಗೆ ಹೆಂಗಾಗ್ಯದಪ್ಪ ಅಂದ್ರ ನಮ್ಮ ಪ್ರಿಯಾಂಕ ಖರ್ಗೆಜಿ ಅವ್ರದ್ದು, ಕಲಬುರಗಿ ಉಸ್ತುವಾರಿ ಸಚಿವರದು ಹೊತ್ತು ಹೊಂಟ್ರೆ ಹೆಸರು ತೋಲಿ ಅಂದ್ರೆ ಇವ್ರಿಗೆ ಹೊತ್ತೇ ಹೊಂಡಲ್ಲ ಅನ್ನಂಗೆ ಆಗ್ಯದ. ಅದಕ್ಕೆ ಅಂತದ್ ಬಿಡ್ಬೇಕು. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದಂತ ಪ್ರಿಯಾಂಕ್ ಖರ್ಗೆಜಿಯವರು ಇಡೀ ರಾಜ್ಯದಲ್ಲಿ ಭ್ರಷ್ಟಾಚಾರವನ್ನ ತಡೆ ಹಿಡಿದಿದ್ದಾರೆ. ಅನೇಕ ಪ್ರಕರಣಗಳನ್ನ ಹೊರಗೆ ತೆಗೆದಿದ್ದಾರೆ. ಇವತ್ತು ಬಿಜೆಪಿ ಸರ್ಕಾರದಲ್ಲಿ ನಡೆದಂತ ಅನೇಕ ಹಗರಣಗಳನ್ನ ಹೊರಗೆ ತಂದಿದ್ದಾರೆ. ಇವತ್ತು ಈ ಒಂದು ಸರ್ಕಾರದಲ್ಲಿ ಕೂಡ ಕಲಬುರಗಿ ಕಲ್ಯಾಣ ಕರ್ನಾಟಕಕ್ಕೆ ಅವರು ಜಿಲ್ಲಾ ಪಂಚಾಯತ್ ಇವತ್ತು ಏನು PRA ಸಚಿವರಾಗಿದ್ದಾರೆ, ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದಾರೆ. ಸಾಕಷ್ಟು ಅನುದಾನ ಈ ಹಿಂದೆ ಬರಲಾರದಂತ ಅನುದಾನ ಎಷ್ಟೋ ವರ್ಷಗಳಿಂದ ಅಷ್ಟು ಅನುದಾನ ಬಂದಿದೆ, ಅಷ್ಟು ಅನುದಾನ ತಂದಿದ್ದಾರೆ. ಇವತ್ತು ಕಲಬುರಗಿಯಲ್ಲಿ ಎಷ್ಟು ಎಂಥ ಆಸ್ಪತ್ರೆಗಳು ನಿರ್ಮಾಣ ಆಗ್ತಾ ಇವೆ. ಈಗ ನೀವೇನು ಬೆಂಬಲ ವಹಿಸ್ಕೊಂಡು ಮಾತಾಡ್ತಿದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ಏನಿದ್ದು ಎಲ್ಲ ಕುಂಠಿತ ಆಗಿದ್ವು, ಈಗ ಮತ್ತೆ ಪ್ರಾರಂಭ ಆಗ್ಯಾವ. ಇವತ್ತು ಅಭಿವೃದ್ಧಿಯ ಇನ್ನೊಂದು ಹೆಸರೇ ಪ್ರಿಯಾಂಕ್ ಖರ್ಗೆ. ಅಂಥವ್ರ ಬಗ್ಗೆ ನೀವು ಒಳ್ಳೆಯದನ್ನ ಅವರಿಗೆ ಮಾತಾಡೋದು ಬಿಟ್ಟು ಕೇವಲ ಅವ್ರ ಬಗ್ಗೆ ಅವರು ಚೋರ್ ಬಗಲ್ಮೆ ಅಂತ ಏನು ಹೇಳ್ತಾ ಇದ್ರಲ್ಲ, ಇವತ್ತು ಚೋರ್ ನಿಮ್ಮ ಬಗಲ್ನಾಗ ಇಟ್ಕೊಂಡು ತಿರುಗಾಡ್ದವ್ರು ನೀವು, ಒಬ್ಬ ಕಳ್ಳನಿಗೆ ನಿಮ್ಮ ಬಗಲಿನಲ್ಲಿ ಇಟ್ಕೊಂಡು ತಿರುಗಾಡ್ದವ್ರು. ಅದಕ್ಕೆ ಇದು ಎಲ್ಲ ಈ ರೀತಿಯಾದಂಥ ಆರೋಪ ಸರಿಯಲ್ಲ. ಇವತ್ತು ಏನು ನೀವು ಮಾಡಿರುವಂಥ ಆರೋಪ ಏನು ಭೀಮಾಶಂಕರ್ ತೆಗ್ಗೇರಿ ಮತ್ತೆ ಶಂಕರಣ್ಣ ವಣಕ್ಯಾಳ ಇವ್ರ ಮೇಲೆ ಮಾಡಿದ್ರಿ, ಇವರು ಒಬ್ಬ ಒಳ್ಳೆ ಕುಟುಂಬಸ್ಥರು, ಇವರೆಲ್ಲ ನಮ್ಮ ವೀರಶೈವ ಧರ್ಮದಲ್ಲಿ ಬರುವಂಥ ಲಿಂಗಾಯತ ಸಮಾಜದ ಪ್ರಮುಖ ನಾಯಕರು. ಇವತ್ತು ಅಫಜಲ್ಪುರ ಕ್ಷೇತ್ರದ ಶಾಸಕರಾಗಿರುವಂಥ MI Patil ಅವರ ನಮ್ಮ ಹತ್ತಿರ ಸಂಬಂಧಿ ಆಗ್ತಾರೆ ಯಾರು, ಭೀಮಾಶಂಕರ್ ತೆಗ್ಗೇರಿ ಅವರು. ಅಲ್ಲಿ ದೇಸಾಯಿ ಕುಟುಂಬ ಅಂತಿದೆ, ಬಹಳ ಒಳ್ಳೆಯ ಕುಟುಂಬ. ಇವತ್ತು ಅಂತ ಒಂದು ಕುಟುಂಬದ ಮೇಲೆ ನೀವು ಆರೋಪ ಏನೋ ಮಾಡಿದ್ರೆ ಪರವಾಗಿಲ್ಲ, ಆದ್ರೆ ಅಪರಾಧಿ ಅಂತ ಬಿಂಬಿಸ್ತಾ ಇದ್ರಲ್ಲ, ಇದು ಶೋಭೆ ನಿಮ್ಗೆ ತರಲ್ಲ. ಒಬ್ಬ ಗುರುವಿನ ಕೆಲಸ ಇದಲ್ಲ, ಒಬ್ಬರಿಗೆ ಅಪರಾಧಿ ಮಾಡೋ ಕೆಲಸ ಅಲ್ಲ. ಅಪರಾಧಿಯನ್ನ ಸರಿ ದಾರಿಗೆ ತರುವಂತ ಕೆಲಸ ಗುರುವಿನ ಕೆಲಸ ಅದ. ಅದಕ್ಕೆ ಗುರುವಿನ ಕೆಲಸ ನೀವು ಗುರುವಾಗಿ ಗುರುವಿನ ಕೆಲಸ ಮಾಡಬೇಕು. ಹೀಗಾಗಿ ನೀವೇನು ಕೊಟ್ಟಿದ್ರಿ ಒಂದು ಆರೋಪ ಮಾಡಿದಲ್ಲ, ನೀವೇನಾದ್ರೂ ಇದ್ದರೆ ನಿಮ್ಮ ದಾಖಲಾತಿಗಳಿದ್ರೆ ಒಂದು ವಾರದೊಳಗೆ ಸಲ್ಲಿಸಬೇಕು. ಇಲ್ಲ ಅಂದ್ರೆ ಎಲ್ಲಾ ಗ್ರಾಮಸ್ಥರು ಇವತ್ತು ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹೊರಡಕ್ಕೆ ಗ್ರಾಮದ ವತಿಯಿಂದ, ಘತ್ತರಗಾ ಗ್ರಾಮದ ದೇವಸ್ಥಾನದ ಗ್ರಾಮಸ್ಥರ ವತಿಯಿಂದ ಮಾನನಷ್ಟ ಮೊಕದ್ದಮೆ ಹೊರಡಕ್ಕೆ ಅವರೆಲ್ಲರೂ ತಯಾರಾಗಿರಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಏನೋ ಒಂದು ಕಡೆ ಸರ್ ಹೇಳ್ತಾ ಇದ್ದ ಉಸ್ತುವಾರಿ ಸಚಿವರು ಇಲ್ಲಿ ಅಭಿವೃದ್ಧಿಗೋಸ್ಕರ KS ಆಫೀಸರ್ನೆಲ್ಲ ಫಾರಿನ್ ಕರ್ಕೊಂಡೋಗಿ ಅಲ್ಲಿ ಏನು ತಿಳಿಸ್ತಾರೆ, ಅಲ್ಲಿ ಅಭಿವೃದ್ಧಿ ಮಾಡ್ಕೊಂಬಂದು ಇಲ್ಲಿ ಏನು ಅಭಿವೃದ್ಧಿ ಮಾಡಿಸ್ತಾರೆ?
ಅದೇ ನಾನು ಹೇಳ್ದಲ್ಲ, ಈಗ ಉಸ್ತುವಾರಿ ಸಚಿವರ ಹೆಸರು ತೋಲೆ ಇವ್ರಿಗೆ ಹೊತ್ತೆ ಹೊಂಡಲ್ಲ. ಇವತ್ತು ಫಾರಿನ್ ಅಲ್ಲಿ ಅನ್ನೋದಂತ ಏನು ಒಂದು ಸಂದರ್ಭದಲ್ಲಿ ಹೋದಂತ ಸಂದರ್ಭದಲ್ಲಿ ಇವತ್ತು ಏನು IT BT ಇಲಾಖೆ ಮುಖಾಂತರ ಅಲ್ಲಿ ಏನು ಹೋಗಿದ್ರು, ಅವ್ರು PS ಅವ್ರ ಜೊತೆಯಲ್ಲಿ ಹೋಗ್ಬೇಕಲ್ಲ. ಅಲ್ಲಿ ಏನು ನಡೆದ ಅಲ್ಲೆಲ್ಲ ಅವರು PS ಅವ್ರ ಜೊತೆ ಇದ್ದು ಅಲ್ಲಿ ಏನು ಯಾವ ರೀತಿ ಬದಲಾವಣೆ ಮಾಡಿದ್ದಾರೆ, ಏನು ಬದಲಾವಣೆ ಆಗಿದೆ, ಅದು ಕೂಡ ನಮ್ಮಲ್ಲಿ ಆ ಬದಲಾವಣೆ ಬರಬೇಕು. ಹೀಗಾಗಿ ಅಲ್ಲಿಂದ ಸುಮಾರು 50,000 ಹೂಡಿಕೆಯನ್ನ ಇವತ್ತು ಅಲ್ಲಿಂದ 50,000 ಕೋಟಿ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಸಲುವಾಗಿ ಹೂಡಿಕೆ ಬಂದಿದೆ. ಇವತ್ತು ಅಂತ ಎಲ್ಲ ಇವತ್ತು ಒಂದೇ ಅಲ್ಲ, ಇಡೀ ವಿಶ್ವ ಇವತ್ತು ಫಾರಿನ್ ಹೋಗಲಿ, ಇವತ್ತು ಎಲ್ಲೇ ಹೋಗಲಿ, ಬೇರೆ ಬೇರೆ ದೇಶದಲ್ಲಿ ಹೋದ್ರು ಕೂಡ ಹೂಡಿಕೆ ತರುವಂತ ಶಕ್ತಿ ಯಾರಪ್ಪ ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಅದ. ಅದಕ್ಕೆ ಅವ್ರು ಏನಾದ್ರು ಮಾಡಿ ಇವತ್ತು ಅಭಿವೃದ್ಧಿ ನೋಡ್ಬೇಕಾಗ್ಯದ ನಾವು. ಈ ಭಾಗ ಕಲಬುರಗಿ ಅಂದ್ರೆ ಖರ್ಗೆ ಅವರ ನಾಡು. ಕಲಬುರಗಿಯಲ್ಲಿ ಏನಾದ್ರೂ ಅಭಿವೃದ್ಧಿ ಆಗ್ಯದ ಅಂದ್ರೆ ಅದು ಖರ್ಗೆ ಕುಟುಂಬದಿಂದ ಆಗ್ಯದ. ಕಲಬುರಗಿಯಲ್ಲಿ ಏನಾದ್ರೂ ಬದಲಾವಣೆ ಆಗ್ತದೆ ಅಂದ್ರೆ ಅದು ಖರ್ಗೆ ಕುಟುಂಬದಿಂದ ಮಾತ್ರ ಸಾಧ್ಯ ಅಂತ ಈ ಸಂದರ್ಭ ಹೇಳಕ್ ಬರ್ತಾ ಇದ್ದೀನಿ. ಇವರು ತಮ್ಮ ಹೊಟ್ಟೆ ಕಿಚ್ಚಿಗಾಗಿ, ತಮ್ಮ ಪ್ರಚಾರಕ್ಕಾಗಿ ಈ ರೀತಿಯಾದ ಹೇಳಿಕೆ ಕೊಡ್ತಾ ಇದ್ದಾರೆ.
ಈ ಮುಂಚೆ ಕಾರ್ಪೊರೇಷನ್ ಕಮಿಷನರ್ ಆಗಿ ಶಂಕರ್ ಮಣಿಕಾಳ್ ಅವರು ವರ್ಕ್ ಮಾಡ್ತಿದ್ರು. ಅದೆಲ್ಲ ಒಂದು ಭ್ರಷ್ಟಾಚಾರದ ಆರೋಪ ಇತ್ತು.
ಲೋಕಾಯುಕ್ತ ದಾಳಿಯಾಗಿ ಅರೆಸ್ಟ್ ಕೂಡ ಆಗಿದ್ದರು.
ಅದಕ್ಕೆ ಅದ್ರ ಬಗ್ಗೆ ತಮ್ಮದೇನು?
ನೋಡಿ, ಈಗ ಅವರ ಅಧಿಕಾರಿ ಅವಧಿಯಲ್ಲಿ ಏನೋ ಒಂದು ಸಂದರ್ಭದಾಗ ದಾಳಿ ಆಗಿತ್ತು. ದಾಳಿ ಆದಾಗ ಅದು ತನಿಖೆ ಆಗ್ತದೆ. ತನಿಖೆ ಆದ್ಮೇಲೆ ಅದ್ರ ಬಗ್ಗೆ ವರದಿ ಬಂದ ಮೇಲೆ ಅಲ್ಲಿ ಕಾನೂನಿದೆ, ಕೋರ್ಟ್ ಅಲ್ಲಿ ನೀವು ಏನಪ್ಪಾ ಅಂದ್ರೆ ಸಜೆ ಆಯ್ತು ಅಂದ್ರೆ ಹೌದಪ್ಪ ಅವರ ಆರೋಪಿ ಅಪರಾಧಿನೇ ಅಂತ ಹೇಳ್ಬೇಕಾದ್ರೆ ಸಜೆ ಆದ, ಸಜೆ ಆಗೋಕ್ಕಿಂತ ಮುಂಚೆ ಯಾರಿಗೂ ಅಪರಾಧಿ ಅಂತ ಹೇಳೋ ಹಕ್ಕಿಲ್ಲ. ಈ ದೇಶದ ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ, ಅದು ಸಾಬೀತಾಗಬೇಕು.
ಮುಂದಿನ ನಿಮ್ಮ ನಡೆ ಏನು ಸರ್ ಫೈನಲ್ ಆಗಿ?
ಈಗ ನಾವೆಲ್ಲ ಗ್ರಾಮಸ್ಥರು ನಮ್ಮ ಕ್ಷೇತ್ರ, ಇವತ್ತು ನಾವು ಅಫಜಲ್ಪುರ ಕ್ಷೇತ್ರದವರೇ ಇರೋದ್ರಿಂದ ಇವತ್ತು ನಮ್ಮ ಕ್ಷೇತ್ರದ ಮೊಮ್ಮಗನೇ ಆಗಿರುವಂಥ ಭೀಮಾಶಂಕರ್ ತೆಗ್ಗಳಿ ಒಬ್ಬ ಒಳ್ಳೆಯ ಅಧಿಕಾರಿ ಇದ್ದಾರೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಅವರ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ನಮಗೆ ಹೆಮ್ಮೆ ಇದೆ. ಇಂಥವ್ರ ಬಗ್ಗೆ ಇವರೇನು ಆರೋಪ ಮಾಡಿದ್ದಾರೆ, ಇದನ್ನ ನಾವು ಖಂಡಿಸಿ ಇವತ್ತು ಏನಾದರೂ ದಾಖಲಾತಿಗೆ ಬಿಡುಗಡೆ ಮಾಡದೆ ಹೋದ್ರೆ ನಾವು ಕೂಡ ಮಾನನಷ್ಟ ಮೊಕದ್ದಮೆ ಹಾಕ್ಲಿಕ್ಕೆ ನಾವೆಲ್ಲ ತಯಾರಿ ಮಾಡ್ಕೋತಾ ಇದ್ದೀವಿ.
ಮತ್ತೆ ಯಾರು ಮಾತ್ರ ಸರಿ.
ಏನು ನಿನ್ನೆ ಮೊನ್ನೆ ಇವತ್ತು ಆಂದೋಲನ ಶ್ರೀ ಅವರು ಭೀಮಾಶಂಕರ್ ತೆಗ್ಗಳಿ ಮತ್ತು ಶಂಕರಣ್ಣ ವಣಕ್ಯಾಳ ವಿರುದ್ಧ ಏನು ಹೇಳಿಕೆ ಕೊಡ್ತಾ ಆ ಹೇಳಿಕೆ ಖಂಡಿಸ್ತೀನಿ. ಕಾರಣ ಇಷ್ಟೇ, ಇವತ್ತು ನಾನು ಆ ಭಾಗದ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ, ಯಾಕಂದ್ರೆ ಭೀಮಾಶಂಕರ್ ತೆಗ್ಗಳಿ ಎಂಥ ಹೃದಯಶೀಲ ವ್ಯಕ್ತಿಗಳು ಅಧಿಕಾರಿಯಾಗಿ ಕೆಲಸ ಮಾಡ್ಯಾರಪ್ಪ ಅಂತಂದ್ರೆ, ಬಹುಶಃ ಅಲ್ಲಿ ಹಿಂದಿದ್ದ ಅಧಿಕಾರಿಗಳು ಕೂಡ ಗತ್ರಿ ಗ್ರಾಮಸ್ಥರಲ್ಲಿ ಚಾರ್ಜ್ ತಗೊಂಡಾಗ ಯಾರೂ ಕೂಡ ಕೆಲಸ ಮಾಡಿದ್ದಿಲ್ಲ. ಇವರು 2014 ಮತ್ತು 15 ಸಾಲಿನಲ್ಲಿ ಚಾರ್ಜ್ ತಗೊಂಡಾಗ ಇವತ್ತು ಬಹುಶಃ ಗತ್ರಿ ಗ್ರಾಮ ಅಂತಂದ್ರೆ ಇವತ್ತು ಪ್ರತಿ ಶುಕ್ರವಾರ ನೋಡ್ಬೇಕು, ಇಡೀ ಹಬ್ಬದ ವಾತಾವರಣ ಜಾತ್ರೆ ರೂಪದಲ್ಲಿ ಇವತ್ತು ತಾಯಿಯ ಮಹಿಮೆಯಿಂದ ಇವತ್ತು ಇವರು ಮಾಡಿದಂಥ ಕಾರ್ಯಕ್ಕೆ ಬಹಳಷ್ಟು ಭಕ್ತಾದಿಗಳು ಬರ್ತಾ ಇದ್ದಾರೆ. ಕಾರಣ ಇಷ್ಟೇ, ಬಹುಶಃ ಏನಪ್ಪ ಅಲ್ಲಿ CC road ಆಗಿರ್ಬೋದು, ಕಾಂಪೌಂಡ್ ಆಗಿರ್ಬೋದು, ರಸ್ತೆ ದೀಪಗಳಾಗಿರ್ಬೋದು, ಮತ್ತು ಹೆಣ್ಮಕ್ಳಿಗೆ ಸಂರಕ್ಷಣೆ ರೀತಿಯಲ್ಲಿ ಮಾಡ್ತಕ್ಕಂಥ ಕಟ್ಟಡಗಳಾಗಿರ್ಬೋದು, ದಾಸೋಹ ಕಟ್ಟಡ ಆಗಿರ್ಬೋದು, ಮತ್ತು ಒಳ್ಳೆಯ ಸೌಂದರ್ಯೀಕರಣವಾಗಿರ್ತಕ್ಕಂಥ ಗತ್ರಿ ಗ್ರಾಮ ಆಲಕ್ಕೆ ಆ ಅಧಿಕಾರಿ ಬಂದಾಗ ಆಗ್ಯದ. ಭಾಳ ನನ್ಗೆ ಸಂತೋಷ ಅನ್ಸದ. ಇವತ್ತು ಅದೇ 2015-16ನೇ ಸಾಲಿನಲ್ಲಿ ಇವತ್ತು ಏನು ಆಳಾಗ ರುದ್ರಪ್ಪ ಲಮಾಣಿಯವರು ಮಂಜೂರಾಯ ಸಚಿವರಿದ್ದರು, ಇವತ್ತು ಮಾಲಿಕೆ ಗುತ್ತೇದಾರವರು ಶಾಸಕರಿದ್ದರು. ಸನ್ಮಾನ್ಯ ಅವರಿಗೆ ಭೀಮಾಶಂಕರ್ ತೆಗ್ಗಳಿ ಅವರಿಗೆ ಕೂಡಿಸಿ ಸನ್ಮಾನ ಮಾಡಿಸಿ ಇಂಥ ಸೌಂದರ್ಯೀಕರಣ ಮತ್ತು ಒಳ್ಳೆಯ ಕೆಲಸ ಮಾಡ್ಲಿಕ್ಕೆ ಭೀಮಾಶಂಕರ್ ತೆಗ್ಗಳಿ AC ಅವ್ರ ಕಾರಣ ಅಂತೇಳಿ ಇಬ್ಬರು ಕೂಡ ಪ್ರಸಿದ್ಧ ಹಾಡಿ ಹೊಗಳಿದಂಥ ಉದಾಹರಣೆ. ಸುಮ್ಮನೆ ಈಗ ಸಾಮಾನ್ಯ ಅಲ್ಲಿದು, ಯಾಕಂದ್ರೆ ಸಾವಿರಾರು ಸಮ್ಮುಖದಲ್ಲಿ ಸನ್ಮಾನ ಮಾಡಿ ತಗೊಂಡು ಇವತ್ತು ಇಂಥ ಒಬ್ಬ ರಾಜ್ಯ ಸಚಿವರಿದ್ದರು ಹೇಳಿ ಸನ್ಮಾನ ಮಾಡಿದಾರಲ್ಲ, ಅದಕ್ಕಾಗಿ ಇವತ್ತು ಆ ರೀತಿಯಿಂದ ನೋಡಿದ್ರು ಕೂಡ ಇವತ್ತು ಅಂಥವ್ರ ಮೇಲೆ ಉದ್ದೇಶಪೂರ್ವಕ ಯಾವುದೋ ಒಂದು ಭಾವನೆ ಇಟ್ಕೊಂಡು ಇವತ್ತು ಅಂತ ಒಳ್ಳೆಯ ಅಧಿಕಾರಿ ವಿರುದ್ಧ ಮಾತಾಡ್ತಾರಲ್ಲ, ಸ್ವಾಮಿಗಳಿಗೆ ಶೋಭೆ ತರುವುದಿಲ್ಲ. ಇವತ್ತು ನಿಮ್ಮ ಈ ಹೇಳಿಕೆಯನ್ನು ಹಿಂದಕ್ಕೆ ಪಡಿಬೇಕು ದಯವಿಟ್ಟು. ಇವತ್ತು ಗ್ರಾಮಸ್ಥರು ಸುಮಾರು ಇಲ್ಲಿ ನೂರಾರು ಜನರು ಬಂದಾರಲ್ಲ, ಸುಮಾರು 200-300ಕ್ಕಿಂತ ಜಾಸ್ತಿ ಗ್ರಾಮಸ್ಥರು ಇವತ್ತು ಜಿಲ್ಲಾಧಿಕಾರಿಗಳು ಭೇಟಿ ಆಗುವ ಸಮಯ ಇತ್ತು. ಇವತ್ತು ರವಿವಾರ ಇರೋದ್ರಿಂದ ಬೇಡ ಅಂತೇಳಿ ನಿಮ್ಮ ಸಮ್ಮುಖದಲ್ಲಿ ಇವತ್ತು ಎಲ್ಲರಿಗೆ ಅವರ ಸ್ವಾಮಿಗಳಿಗೆ ಕಿವಿ ಮಾತು ಹೇಳಿದ್ದಾರೆ. ಅದಕ್ಕೆ ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ ಇಲ್ಲೇ ಬಿಡಬೇಕು. ಭೀಮಾಶಂಕರ್ ತೆಗ್ಗಳಿ ಅವರು ತೇಜೋದಯ ಮಾಡಬಾರ್ದು, ಇದಕ್ಕೆ ಮುಂದಿನ ಹೊಣೆಗಾರ ನೀವು ಆಗ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
ಸ್ವಾಮೀಜಿ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆ ರಾಜಕೀಯ ಪ್ರೇರಿತ ಇದೆ. ಸ್ವಾಮೀಜಿಗಳಾದಂಥವ್ರು ಪ್ರವಚನ ಹೇಳಿ ನಾಡಿನಲ್ಲಿ ಶಾಂತಿ ಸೌಹಾರ್ದತೆ ಸಹಬಾಳ್ವೆ ಬಗ್ಗೆ ಮಾತಾಡಬೇಕು. ಅವ್ರ ಬಾಯಲ್ಲಿ ಅದು ಯಾವತ್ತೂ ಬಂದಿಲ್ಲ. ಅವ್ರ ಬಾಯಲ್ಲಿಂದ ಯಾವಾಗಲೂ ಕೂಡ ವಿಷಯನ ಕಕ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ಅವ್ರು ಒಂದೆರಡು ಹೆಜ್ಜೆ ಮುಂದೆ ಹೋಗಿ ಏನಪ್ಪಾ ಅಂತಂದ್ರೆ ಅಧಿಕಾರಿಗಳ ಪರವಾಗಿ ಮಾತಾಡ್ಲಿಕ್ಕೆ, ಅಧಿಕಾರಿಗಳ ವಿರುದ್ಧ ಮಾತಾಡ್ಲಿಕ್ಕೆ ಬಂದಿದ್ದಾರೆ ಅಂತಂದ್ರೆ ದಯವಿಟ್ಟು ಅವ್ರು ತಮ್ಮ ಬಟ್ಟೆ ಕಳೆದಿಟ್ಟು ಕಾವಿಯನ್ನ ಕೆಳಗಿಟ್ಟು ಈ ನಾಡಿನ ಶರಣರ ನಾಡು ಸರ್, ಸೂಫಿ ಸಂತರ ನಾಡು, ಇಲ್ಲಿ ಯಾರು ಕೂಡ ರಾಜಕೀಯ ಅದನ್ನು ಬಳಕೆ ಮಾಡ್ಕೊಂಡು ಸಿದ್ಧಲಿಂಗ ಸ್ವಾಮೀಜಿಯವರು ಮಾಡ್ತಾರೆ. ದಯವಿಟ್ಟು ಅದು ಬಿಟ್ಟು ನೀವು ದಯವಿಟ್ಟು ರಾಜಕೀಯಕ್ಕೆ ಬರ್ರಿ. ಅವಾಗ ನೀವು ಇದು ಭ್ರಷ್ಟಾಚಾರದ ಬಗ್ಗೆ ಮಾತಾಡಿ. ಇಲ್ಲಾಂದ್ರೆ ಮುಂಜಾನೆ ಇದ್ದಾರೆ ಅವ್ರ ಊರ್ ಮಗಲಾಗಿ ಭ್ರಷ್ಟಾಚಾರ, ಅವ್ರ ಸುತ್ತಮುತ್ತ ಇದ್ದವ್ರು ರೇತಿ ಹೊಡಿತಾರ, CC road ಮಾಡ್ತಾರ, ಮತ್ತೆ ಅವರೆಲ್ಲರೂ ಭ್ರಷ್ಟಾಚಾರ ಮಾಡಿದಾರೆ, ಅವ್ರ ಬಗ್ಗೆ ಯಾಕೆ ಮಾತಾಡಲ್ಲ, ಇವ್ರ ಬಗ್ಗೆನೇ ಯಾಕೆ ಮಾತಾಡ್ತಾರೆ? ಹಿಂದೆ ಇವರು ಕೂಡ ಈಗ ಅವ್ರ ಏನಂತಾರ, ಚೋರ್ ಕಾ ಅಂತ ಮಂತ್ರಿಗೆ ಬಗಲ್ ಮೇ ಹಂಗಿದ್ದಾರ ದತ್ತಾತ್ರೇಯ ಪಾಟೀಲ್ ರೇವೂರ್ ಗೌಡ್ರ ಮಗಲಾಗ್ನು ಹಿಂದಿದ್ರು ಅವರು. ಅದಕ್ಕಿಂತ ಪಾಟೀಲ್ ಬಸವರಾಜ್ ಪಾಟೀಲ್ ಸೇಡಮ್ ಅವ್ರ ಮಗಲಾಗ್ನು ಇದ್ರು. ಹಂಗಿದ್ರೆ ಅವರೆಲ್ಲರೂ ಕಳ್ಳರಾದ್ರ ಆಂಧ್ರ ಸ್ವಾಮೀಜಿ ಹೇಳ ಲೆಕ್ಕ ನೋಡಿದ್ರೆ ಮತ್ತೆ ಈಗ ಬಸವರಾಜ್ ಪಾಟೀಲ್ ಸೇಡಮ್ಜಿ ಅವರು ರೇವೂರ್ ಗೌಡ್ರು ಎಲ್ಲ ಕಳ್ಳರಾಗ್ತಾರಂದ್ರ ಮತ್ತೆ ಇವ್ರೊಬ್ರೇ ಸಾಚನ ಅಂದ್ರೆ ಏನೋ ಒಂದ್ ಕಡೆ ಒಬ್ಬ ವ್ಯಕ್ತಿಗೆ ತೇಜೋಜಿ ಮಾಡ್ಲಿಕ್ಕೆ ಶಂಕರಣ್ಣ ವಾಂಖೆಡೆ ಅವರು ಭೀಮಾಶಂಕರ್ ತೆಗ್ಗಳಿ ಅವ್ರನ್ನ ಟಾರ್ಗೆಟ್ ಮಾಡಿ ಒಂದ್ ರೀತಿ ಎಲ್ಲರನ್ನ ಅಪಮಾನ ಮಾಡ್ತಕ್ಕಂಥ ಕೆಲಸ ಇವ್ರೇನ್ ಮಾಡಿದ್ದಾರೆ, ಅದು ಅಕ್ಷಮ ಅಪರಾಧ. ಅವರೇ ಮೊದಲು ಅಪರಾಧಿಗಳಾದ್ರೆ. ಯಾಕಂದ್ರೆ ಇವತ್ತು ಹೇಳಿದೆವು, ನಿಮ್ಗೆಲ್ಲ ಗೊತ್ತದ, ಇವತ್ತೆಲ್ಲಾ ಚೋರ್ ಕಾಯ ಅಂತಂದ್ರೆ ಸಿದ್ಧಲಿಂಗ ಸ್ವಾಮೀಜಿಯವ್ರ ಮಗಲಾಗ್ಯಾರ. ಯಾಕಂದ್ರೆ ಅವ್ರು ಯಾರು ಕಳ್ರು ಇರ್ತಾರ ಅವ್ರಿಗೆ ಹೋಗಿ ಅವ್ರ ಬ್ಯಾಟಿ ಅವ್ರ ಪವರ್ದಾಗ ನಿಂದಿರ್ತಾರ, ಕಳ್ರಿಗೆ ಎಲೆಕ್ಷನ್ ಮಾಡ್ಲಿಕ್ಕೆ ನಿಂದಿರ್ತಾರ. ಹಾಲಿನ ಪಾಕೆಟ್ ಮಾರ್ಕೊಂಡವ್ರಿಗೆಲ್ಲ ಇವ್ರು ಎಲೆಕ್ಷನ್ ನಿಂತು ಪ್ರಚಾರ ಮಾಡ್ತಾರ, ಅವರಿಗೆ ನೈತಿಕತೆ ಇಲ್ಲ. ದಯವಿಟ್ಟು ಸ್ವಾಮೀಜಿಯವ್ರನ್ನ ನಾವು ಆ ಬಟ್ಟೆಯನ್ನ ಕಾವಿಯನ್ನ ನಾವು ಗೌರವಿಸ್ತೀವಿ. ಈ ನಾಡಿನಲ್ಲಿ ಅದನ್ನ ಪೂಜೆನೆ ಭಾವನೆ ಅದನ್ನ ನೀವು ತಮ್ಮ ತಮ್ಮ ರಾಜಕೀಯ ಬಳಕೆ ಮಾಡ್ತೀರ ಅಂತ ದಯವಿಟ್ಟು ಚಾಲೆಂಜ್ ಮಾಡ್ತೀವಿ. ದಯವಿಟ್ಟು ಬಿಟ್ಟು ನೀವು ಹೊರಗಡೆ ಬಂದು ರಾಜಕೀಯ ಮಾಡ್ರಿ.
ಯಾವುದು ಪುರಾವೆ ಇಲ್ದಾನೆ ಆರೋಪ ಮಾಡ್ತಾ ಇದ್ದಾರೆ.
ಪುರಾವೆ ಇಲ್ದೇನೆ ಆರೋಪ ಮಾಡ್ತಾ ಇದಾರೆ ಸರ್. ಪುರಾವೆ ಇತ್ತಂದ್ರೆ ನೀವು ಬಿಡುಗಡೆ ಮಾಡ್ರಿ. ಆ ದತ್ತರಿಗೆ ಭಾಗದ ಎಲ್ಲಾ ಜನ ಇವತ್ತು ಬಂದಿದ್ದಾರೆ ಊರ್ನವ್ರು, ಅಲ್ಲೇ ಒಂದ್ ಸಾಕ್ಷಿ ಕರೆಸ್ರಿ. ಆ ಹೆಣ್ಮಕ್ಳ ಎದುರುಗಡೆ ಆ ಜನರ ಎದುರುಗಡೆ ಸಾಕ್ಷಿ ಕೊಡ್ರಿ. ಅವತ್ತು ಒಪ್ಪದೆ ಅಂತಂದ್ರೆ ನಾವು ನಮ್ಮ ಹೇಳಿಕೆನ ವಾಪಸ್ ತಗೋಕ್ ರೆಡಿ ಇದೀವಿ. ಅದೇ ಬಿಟ್ಟು ನೀವು ಯಾರೋ ಒಬ್ರು ಹೇಳಿದಾರ ಅಂತ ಇಲ್ಲಿ ಬಂದೆ ನೀವು ಅದನ್ನ ಪ್ರಚಾರ ಪಡ್ತಕ್ಕಂತ ಕೆಲಸ ಮಾಡ್ಬೇಡ್ರಿ. ಇದು ಒಬ್ಬ ಅಧಿಕಾರಿಗಳನ್ನ ತೇಜೋಜೆ ಮಾಡ್ತಾರೆ. ನಾವು ಆರೋಪ ಮಾಡ್ತೀವಿ, ಪ್ರತಿನಿತ್ಯ ಹೋರಾಟಗಾರ ನಾವು ಸರ್ಕಾರ ತಪ್ಪು ಮಾಡಿದೆ ಅಂತ ಆರೋಪ ಮಾಡ್ತೀವಿ. ಆದ್ರೆ ನೀವು ಕಳ್ತಾನೆ ನೀವೇ ಮಾಡ್ರಿ, ಅವ್ರ ಮನ್ಯಾಗ ಇಟ್ಕೊಂಡು ಕೂತಾರ ಅಂತ ಹೇಳಂಗಿಲ್ಲ. ಇದು ನಿಮ್ ಕೆಲಸ ಅಲ್ಲ, ಅದು ಕಾನೂನು ಕೆಲಸ, ನ್ಯಾಯಾಲಯದ ಕೆಲಸ, ಅದು ಮಾಡ್ತದೆ. ದಯವಿಟ್ಟು ತಮ್ಮ ಈ ರಾಜಕೀಯ ದುರುಪಯೋಗ ಮತ್ತು ಇಲ್ಲಿ ಅಶಾಂತಿ ಸೃಷ್ಟಿ ಮಾಡ್ಲಿಕ್ಕೆ ಪ್ರತಿ ದಿವಸ ಇದು ಫ್ಲೋನಲ್ಲಿ ಇರ್ಬೇಕಂತಾರ ಅವ್ರು. Andola Swamiji flow in running in Kalaburagi. ಯಾಕಂದ್ರೆ ಪ್ರಿಯಾಂಕ್ ಖರ್ಗೆ, ಅಜಯ್ ಸಿಂಗ್ ಅವ್ರ ಪ್ರಚಾರ ಆಗಬಾರ್ದು, ರೂಲಿಂಗ್ ಪಾರ್ಟಿದವರು ನಂದೇ ಪ್ರಚಾರ ಆಗ್ಬೇಕು ಅನ್ನೋ ರೀತಿ ಅವ್ರ ಹವಾದಾಗ ತೇಲ್ತಾ ಇದಾರೆ. ದಯವಿಟ್ಟು ಸ್ವಾಮೀಜಿ ಅದ ಕೆಲಸ ನಿಮ್ದಲ್ಲ, ಅದು ಮಾಡ್ಲಕ್ಕಂತ ರಾಜಕಾರಣಿಗಳು ಬಹಳ ಮಂದಿ. ದಯವಿಟ್ಟು ನೀವು ಸ್ವಾಮೀಜಿ ಇದ್ದೀರಿ, ಈ ನಾಣ್ಯ ಬೆಳೆ ಹಳಿ ಬೆಳೆ ಬರ್ಲಿ, ನೀರು ಬರ್ಲಿ, ಜನ ಸುಖ ಶಾಂತಿ ಇರ್ಲಿ ಅಂತ ಅನ್ನೋದ್ರ ಬಗ್ಗೆ ಒಂದ್ ನಾಲ್ಕು ಮಾತಾಡ್ರಿ, ವಚನ ಹೇಳ್ರಿ ಒಂದ್ ನಾಲ್ಕು ನಿಮ್ಮ ಬಾಯಿಲಂತ ಆಗ್ರಹ ಮಾಡ್ತೀವಿ, ಹೊರತಾಗಿ ಎಂತ ಕೆಲಸ ಮಾಡ್ಬೇಡ್ರಿ ಅಂತ ಮನವಿ ಮಾಡ್ತೀವಿ.
ಪರ್ಟಿಕ್ಯುಲರ್ ಅಧಿಕಾರಿಗಳೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಏನಿದೆ ರಾಜಕೀಯ?
ರಾಜಕೀಯ ಸರ್, ಪರ್ಟಿಕ್ಯುಲರ್ ಆಗಿ ಇಬ್ಬ ಅಧಿಕಾರಿಗಳ ಬಗ್ಗೆ ಅವ್ರು ಮಾಡ್ತಾ ಇದಾರೆ. ಹಿಂದೆ ಹತ್ತಾರು ವರ್ಷದಿಂದ ಸ್ವಾಮೀಜಿ ಅವ್ರು ನೋಡ್ತಾರೆ, ಸಾವಿರಾರು ಕೋಟಿ ಹಗರಣ ಆಗಿದೆ, ಅದ್ರ ಬಗ್ಗೆ ಎಲ್ಲೂ ಮಾತಾಡಲಿಲ್ಲ, ಇದ್ರ ಬಗ್ಗೆನೇ ಮಾತಾಡ್ತಾ ಇದಾರೆ. ಇಲ್ಲೋ ಏನೋ ಒಂದು ರಾಜಕೀಯ ಇದೆ, ಹೊಟ್ಟೆ ಏನೋ ಒಂದು ಇವ್ರ ಬೇಳೆ ಬೈದಿಲ್ಲ, ಸ್ವಾಮೀಜಿಯವ್ರು ಬೇಳೆ ಬೈದಿಲ್ಲ, ಹಾಗಾಗಿ ಇದು ರಾಜಕೀಯ ಮಾಡ್ತಾರೆ, ಅಪಪ್ರಚಾರ ಮಾಡ್ಲಿಕ್ಕೆ, ತೇಜೋವಧೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
Okay sir.
Sunil ಮಾತಾಡಿ.
ಮೊಳಕೆ ಎಲ್ಲ ಒಟ್ಟು ಉದ್ಧಾರ ಆಗ್ಯದ್ರಿ ಘತ್ತರಗಿ ದೇವಸ್ಥಾನ. ಅದಕ್ಕಿಂತ ಮೊದಲು ಅಲ್ಲಿ ಹೈಲಿ ದಾರಿ ಇದ್ದಿದ್ದಿಲ್ಲ. ಅವ ಬಂದ್ ಮಾಡಿ CC road ಮಾಡ್ಸ್ಯಾನ, ಬಿಲ್ಡಿಂಗ್ಗಳು ಕಟ್ಸ್ಯಾನ, ದಾಸೋಹ ಮಾಡ್ಸ್ಯಾನ, ಸುತ್ತ ಕಂಪೌಂಡ್ ಮಾಡ್ಸ್ಯಾನ. ಇದು ದೇವಸ್ಥಾನಕ್ಕೆ ಈಗೇನು ಅನುಕೂಲ ಮಾಡ್ಯಾನ. ಅವ್ರ ಮ್ಯಾಗ ಏನದ ಹೊಟ್ಟೆ ಕಿಚ್ಚು ಬಿದ್ದು ಮಾತಾಡ್ಲಕ್ಕ ಅವ್ರಿಗೆ ಅವಕಾಶ ಕೊಟ್ಟಾರ. ಏನು ಈಗ ಈ ಬಂದು ನೋಡತ್ತಾರ್ರಿ ಅವನಿಗೆ, ಆಂಧ್ರ ಸ್ವಾಮಿಗೆ.
ಊರಿಗೆ ಬಂದ ಸ್ವಾಮಿ ಅಂದ್ರ ಸ್ವಾಮಿ ಊರಿಗೆ
ನಾವಿಲ್ಲ, ಗಂಡ ಬೇಡ ಹೆಣ್ಮಕ್ಳಿಗೆ ಓಡ್ಸಾಡಿ ಹೊಡಿತಾರೆ ಸರ್. ಬಂದ್ಕೆ ನೋಡತ್ತಾರ ದೇವಸ್ಥಾನದ ಏನಾದ್ರು ತನಗೇನು ಗುರ್ತದ ದೇವಸ್ಥಾನ ಘತ್ತರಗಿ ಗ್ರಾಮದವ್ರಿಗೆ ಎಲ್ಲರಿಗೂ ಗುರ್ತಿದ್ದ ಮಾತು ತನಗೇನು ಗುರ್ತದ? ತಂದೊಂದು ಊರ ಯಾರೇ ಏನ್ರಿ ಹೇಳನ್ನೋದು ಇದ್ರಾಗ ಕೊಡ್ತಾನೆ ರೀ ಅವ. ಅವ್ನಿಗೆ ಬಾತಾರ್ರಿ, ಬಂದ್ಕೆ ನೋಡತ್ತಾರ್ರಿ, ನೋಡ್ಕೆ ಹೊಡೆದು ಅವ್ನಿಗೆ ಇದು ಬಟ್ಟೆ ಕಳ್ಸಿ ಹಚ್ಬಿಡ್ತಾರೆ ನೋಡಿ ಸರ್. ಬಾ ಸರ್ ಅವ್ನಿಗೆ ಗತ್ತಿರ್ಗುರಿಗೆ.
ಹ್ಞೂ,
ಹಾಂ,
ಓಕೆ. ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಗುರಪ್ಪ ಬೇಡ್ರಿ.
ಓಕೆ. ಮುಖ ಮ್ಯಾಗ ಮಾಡಿರಿ.
ಮ್ಯಾಗ ಮುಖ ಮ್ಯಾಗ ಮಾಡ್ತೀನಿ. ಹಾಂ, ಹೇಳ್ರಿ.
ಹಾಂ,
ಹೇಳಿ ಸರ್.
ಏನು ಭೀಮಾಶಂಕರ್ ಅವರ ಆಡಳಿತಾಧಿಕಾರಿಗಳಿದ್ದಾಗ ಏನು ಆರೋಪ ಮಾಡಿದ್ದಾರೆ ಆಂದೋಲನ ಶ್ರೀಗಳು, ಇದೆಲ್ಲ ಸುಳ್ಳು ಆರೋಪ. ಯಾಕಂತಂದ್ರೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ ಯಾರು ನಮ್ಮ ಭೀಮಾಶಂಕರ್ ಸಾಹೇಬರು. ಅನೇಕ CC ರಸ್ತೆಗಳು, ಆಮೇಲೆ ವಿದ್ಯುತ್ ದೀಪಗಳು, ಆಮೇಲೆ ಹೊಳೆಯಿಂದ ನದಿಯಿಂದ ದೇವಸ್ಥಾನದವರೆಗೆ CC ರಸ್ತೆ, ಆಮೇಲೆ ಯಾತ್ರಿ ನಿವಾಸ ಮಾಡಿದ್ದಾರೆ. ಸುಮಾರು 100-108 ರೂಮುಗಳನ್ನು ಬಂದಂಥ ಭಕ್ತಾದಿಗಳಿಗೆ ಇಳ್ಕೊಳ್ಳೋಕೆ ಭಾಳ ಅನುಕೂಲ ಆಗಿದೆ. ಇದೇ ರೀತಿಯಾಗಿ ಅನೇಕ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ. ಇದೆಲ್ಲ ಸುಳ್ಳು ಆರೋಪ ಮಾಡಿ ಆಂದೋಲನ ಶ್ರೀಗಳು ಅವ್ರ ಮೇಲೆ ಒಂದು ಗೂಬಿ ಕುಂದಿಸ್ಲಿಕತ್ತಾರ.
ಕ್ಯಾಮ್ರಾ ಕ್ಯಾಮ್ರಾ ಯಾರ ಬಂದು ಬಿಡ್ರಿ, ಯಾರ ಬಂದು ಬಿಡ್ರಿ.
ಇದು.